ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇವಾಗ ನೀವು ನೋಡ್ತಿರ್ತಕ್ಕಂಥ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಮುತ್ತಿಗೆ ಅನ್ನುವಂಥ ಒಂದು ಸಣ್ಣ ಹಳ್ಳಿ. ಈ ಹಳ್ಳಿ ಒಳಗ ಶರಣರದು ಕೆಲವು ಅವಶೇಷಗಳದಾವು, ಅಂದರೆ ಶರಣರು ಆಗಿ ಹೋಗಿರ್ತಕ್ಕಂಥ ಸ್ಥಳಗಳನ್ನು ಅದಾವು ಅಂತ ಬೇರೆಯವರಿಂದ ಕೇಳ್ಪಟ್ಟು ಇಲ್ಲಿ ಬಂದಾಗ ನೋಡಿದ್ದು ನಮ್ಗೆ ಅಜಗಣ್ಣ ಮತ್ತು ಮುಕ್ತಾಯಕ್ಕ ಇರ್ತಕ್ಕಂತಹ ಪ್ರತಿಮೆಗಳು. ಅವರ ಪ್ರತಿಮೆಗಳನ್ನು ಇಲ್ಲಿ ಮಾಡಿ ಮೂರ್ತಿ ಮಾಡಿ ಕುಂಡ್ರಿಸಿ ಒಂದು ದೇವಸ್ಥಾನದ ರೂಪದೊಳಗೆ ಇಲ್ಲಿ ಕಟ್ಟಿದ್ದಾರೆ. ಇವರಿಬ್ಬರು ಮೂರ್ತಿಗಳು ಇಲ್ಲಿ ಯಾಕೆ ಬಂದವು, ಇಲ್ಲಿ ಯಾಕೆ ಅದಾವ ಅಂತ ಇಲ್ಲಿ ಸ್ಥಳೀಯರನ್ನ ವಿಚಾರಿಸಿದಾಗ ಅವರಿಂದ ಬಂದಂಥ ಮಾಹಿತಿ ಇಲ್ಲ, ನಮಗೆ ಗೊತ್ತಿಲ್ಲ, ನಮಗೆ ಸರಿಯಾದ ಮಾಹಿತಿ ಇಲ್ಲ. ಯಾಕಂತಂದ್ರೆ ಮೊದಲಿಂದನೂ ನಮ್ಮ ಹಿರಿಕರು ಇದನ್ನೆಲ್ಲ ಪೂಜೆ ಮಾಡ್ಕೊತ ಬಂದಾರು, ಮೊದಲಿಂದನೂ ಅದಾವು, ಇದಿಷ್ಟೇ ನಮಗೆ ಗೊತ್ತಿರೋದು ಮಾಹಿತಿ, ಅದರ ಸರಿಯಾದ ಮಾಹಿತಿ ಇಲ್ಲ ಅಂತ ಹೇಳಿದರು. ಇನ್ನು ಕೆಲವರನ್ನ ನಾವು ಕೇಳಿದಾಗ ಕೆಲವೊಬ್ರು ಏನು ಹೇಳಿದ್ರು, ಇಲ್ಲ ಇದು ಸಮಾಧಿ ಆಗಿರ್ತಕ್ಕಂಥ ಸ್ಥಳ ಅಂತ ಕೆಲವೊಬ್ರು ಹೇಳಿದರು. ಇನ್ನು ಕೆಲವೊಬ್ರು ನಾ ಇಲ್ಲಿ ತಪಸ್ಸು ಮಾಡಿರ್ಬೋದೇನೋ ಅನ್ನುವಂಥ ಒಂದು ಊಹಾಪೋಹಗಳನ್ನು ಹೇಳಿದಾಗ, ಸೊ ನಾನೀಗ ನಿಮ್ಮ ಮುಂದೆ ಏನು ಹೇಳಾಕತ್ತೀನಿ ಅಂತಂದ್ರೆ ನಿಖರವಾದ ಮಾಹಿತಿ ಇಲ್ಲದೆ ಇರೋದ ಕಾರಣ ಇದು ಯಾ ಎದಕ್ಕೋಸ್ಕರ ಇಲ್ಲಿ ಮೂರ್ತಿಗಳನ್ನು ಮಾಡಿ ಕೂರಿಸಿದಾರೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಇವರಿಬ್ರು ಬಂದು ಹೋಗಿದ್ದಾರೆ ಅನ್ನುವಂಥ ಕುರುಹ ಅಂತೂ ಸ್ಪಷ್ಟ ಆಗಾಕತ್ತೈತಿ. ಅದಕ್ಕೆ ಹಲವಾರು ಕಡೆ ಶರಣರು ಎಲ್ಲೆಲ್ಲಿ ಬಂದು ಹೋಗಿದಾರಲ್ಲ ಅಲ್ಲಲ್ಲಿ ಅವರ ಹೆಸರುಗಳಲ್ಲಿ ದೇವಸ್ಥಾನಗಳಿರ್ಬೋದು, ಮಂಟಪಗಳಿರ್ಬೋದು ನಿರ್ಮಾಣ ಆಗ್ಯದವು. ಅದೇ ರೀತಿ ಒಳಗ ಇಲ್ಲಿ ಅಜಗಣ್ಣ ಮತ್ತು ಮುಕ್ತಾಯಕ್ಕರ ಒಂದು ಪ್ರತಿಮೆಗಳು ಇದ್ದುದನ್ನು ನಾವು ಕಾಣ್ಬೋದು. ಅಜಗಣ್ಣ ಮತ್ತು ಮುಕ್ತಾಯಕ್ಕ ಅಬ್ ಅದ್ಭುತವಾದಂತಹ ಸಹೋದರ ಬಾಂಧವ್ಯತ್ವವನ್ನು ಹೊಂದಿರತಕ್ಕಂಥವ್ರು, ಅಣ್ಣ ತಂಗಿ. ಅವರು ಇಬ್ಬರೂ ಕೂಡ ವಚನಕಾರರು. ಇಬ್ಬರು ವಚನಗಳು ಕೂಡ ತತ್ ವಚನಗಳಲ್ಲಿ ತತ್ವನಿಷ್ಠೆ ನಮಗೆ ಕಂಡು ಬರ್ತೈತಿ. ಇಬ್ಬರೂ ಕೂಡ ಏನು ಮಾಡ್ತಾರ, ಬಸವ ಧರ್ಮ ನಿಷ್ಠೆಯನ್ನು ಹೊಂದಿರತಕ್ಕಂಥವ್ರು. ಈ ರೀತಿಯಾಗಿ ಒಂದು ಚನ್ನಬಸವಣ್ಣನವರ ವಚನದಲ್ಲಿ ಅವರು ಅಜಗಣ್ಣ ತಂದೆಯ ವಚನಗಳು ಯಾವ ರೀತಿಯಾಗಿ ಇದ್ವು ಅಂತ ವಿವರಣೆ ಮಾಡ್ತಾರ. ಅವ್ರು ಹೇಳೋ ಪ್ರಕಾರ ಅಲ್ಲಮರ ಹತ್ತು ವಚನಗಳಿಗೆ ಅಜಗಣ್ಣನ ಐದು ವಚನ ನಿರ್ವಚನ ಅಂತ ಹೇಳ್ತಾರೆ. ಸೊ ನಾವಿಲ್ಲಿ ತಿಳ್ಕೊಬೇಕಾಗ್ತದ ಅಜಗಣ್ಣ ತಂದೆಯ ವಚನಗಳು ಎಷ್ಟು ಅದ್ಭುತವಾಗಿರ್ಬೋದು, ಎಷ್ಟು ಅಭೂತಪೂರ್ವವಾಗಿರ್ಬೋದು, ಎಷ್ಟು ತತ್ವನಿಷ್ಠೆಯನ್ನು ಹೊಂದಿರ್ಬೋದು ಅಂತ ನಾವು ಇಲ್ಲಿ ಇದ್ರ ಮೂಲಕ ತಿಳ್ಕೊಬೇಕಾಗ್ತದ. ಈ ರೀತಿಯಾಗಿ ಶರಣರ ಒಂದು ಇರ್ತಕ್ಕಂಥ ಆಗಿ ಹೋಗಿರ್ತಕ್ಕಂತಹ ಅಥವಾ ಕುಂತು ಧ್ಯಾನ ಮಾಡಿದ್ದು, ಪೂಜೆ ಮಾಡಿದ್ದು, ಅಥವಾ ಅವ್ರ ಐಕ್ಯ ಆಗಿದ್ದು, ಅವ್ರ ಜನ್ಮ ತಾಳಿದ್ದು, ಈ ರೀತಿಯಾದ ಹಲವಾರು ಸ್ಥಳಗಳು ಕರ್ನಾಟಕದಾದ್ಯಂತ ಸಿಗ್ತಾವು. ನಾವು ಕೂಡ ಏನು ಮಾಡಬೇಕು, ಇರೋದ್ರೊಳಗಾಗಿ ಒಮ್ಮೆ ನಾವು ನಾವು ಉಸಿರನ್ನು ನಿಲ್ಲಿಸೋದ್ರೊಳಗಾಗಿ ಈ ರೀತಿಯಾದ ಶರಣರ ಸ್ಥಳಗಳಿಗೆ ಬಂದು ಭೇಟಿ ಕೊಟ್ಟು ಅವ್ರು ಓಡಾಡ್ತಕ್ಕಂಥ ಸ್ಥಳವನ್ನು ಸ್ಪರ್ಶ ಮಾಡೋದ್ರಿಂದ ನಮಗೆ ಶರಣರ ಅನುಗ್ರಹ ಆಗ್ತದಂತ ನಾನು ನಿಮಗೆ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣ.